ಕೊಡಗು ಜಿಲ್ಲೆಯ ಬಹು ವರ್ಷಗಳ ಕನಸಾಗಿದ್ದ ಕೊಡಗು ವಿಶ್ವವಿದ್ಯಾಲಯ ಗರಿಗೆದರಿ ನಿಂತಿದ್ದರೂ ಇದೀಗ ಮತ್ತೊಮ್ಮೆ ವಿವಿ ಮುಚ್ಚುವ ಆತಂಕ ಎದುರಾಗಿದೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆರಂಭವಾದ ಕೊಡಗು ವಿಶ್ವವಿದ್ಯಾಲಯಕ್ಕೆ ಈಗಿನ ಸರ್ಕಾರ ಅಂತ್ಯ ಹಾಡಲಿದೆ ಎಂಬ ಆತಂಕ ಶುರುವಾಗಿದೆ. ಸರ್ಕಾರದ ಅನುದಾನದ ಕೊರತೆಯ ಮಧ್ಯೆಯೂ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದ ವಿವಿ ಇದೀಗ ತ್ರಿಶಂಕು ಸ್ಥಿತಿಗೆ ಎದುರಾಗಿದೆ. ಬಿಜೆಪಿ ಅವಧಿಯಲ್ಲಿ ಆರಂಭವಾದ 10 ವಿವಿಗಳ ಪೈಕಿ ಎಂಟನ್ನು ಮುಚ್ಚುವ ಪ್ರಸ್ತಾಪ ಸರ್ಕಾರದ ಮುಂದಿದೆ. ವಿಶ್ವವಿದ್ಯಾಲಯಗಳ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಪರಿಶೀಲನೆ ನಡೆಸಿದ್ದ ಸಚಿವ ಸಂಪುಟ ಸಮಿತಿ ಮುಚ್ಚುವ ಪ್ರಸ್ತಾವನೆ ಇಟ್ಟಿದೆ ಎನ್ನಲಾಗಿದೆ. ಒಂದು ವೇಳೆ ಸಚಿವ ಸಂಪುಟ ಅನುಮೋದನೆ ನೀಡಿದರೆ ಕೊಡಗು ವಿವಿ ಮುಚ್ಚುವುದು ಬಹುತೇಕ ಖಚಿತ ಎನ್ನಲಾಗಿದೆ. ಪ್ರತ್ಯೇಕ ಅಸ್ತಿತ್ವ ಹೊಂದಿದ ವಿವಿ ಮತ್ತೆ ಮಂಗಳೂರು ವಿಶ್ವವಿದ್ಯಾಲಯದ ತೆಕ್ಕೆಗೆ ಜಾರಲಿದೆ. ದೇಶ ಸೇವೆ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವ ಕೊಡಗು ಶಿಕ್ಷಣ ಕ್ಷೇತ್ರದಲ್ಲೂ ಮುಂಚೂಣಿಯಲ್ಲಿದ್ದರೂ ಇಲ್ಲಿನ ಮಕ್ಕಳು ಉನ್ನತ ವ್ಯಾಸಂಗಕ್ಕೆ ಹೊರ ಜಿಲ್ಲೆಗಳನ್ನು ಅವಲಂಬಿಸಬೇಕಾದ ಅನಿವಾರ್ಯತೆಯನ್ನು ಕೊಡಗು ವಿವಿ ದೂರ ಮಾಡಿದೆ. ಸರ್ಕಾರದ ಹೊಸ ನಿರ್ಧಾರ ಜಿಲ್ಲೆಯ ಪೋಷಕರು, ಸಾಹಿತಿಗಳು, ಪ್ರಗತಿಪರ ಚಿಂತಕರು, ಕೃಷಿಕರು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳಲ್ಲಿ ಆತಂಕ ಸೃಷ್ಟಿ ಮಾಡಿದೆ.
ನನ್ನ ಹೆಸರು ಅಣ್ಣಯ್ಯ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು, ಕೊಡಗು ಜಿಲ್ಲೆ. ವಿಷಯ ಏನು ಅಂದರೆ, ಈಗಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ಕೇಳಿಪಟ್ಟಂಗೆ ಕೊಡಗಿನ ವಿಶ್ವವಿದ್ಯಾಲಯವನ್ನು ಮುಚ್ಚುವ ಹಂತಕ್ಕೆ ಬಂದಿದೆ ಎಂದು ಮಾನ್ಯ ರಾಜ್ಯ ಸರ್ಕಾರ ಹೇಳಿದೆ. ಇದನ್ನು ನಾವು ರಕ್ಷಣಾ ವೇದಿಕೆಯಿಂದ ತೀವ್ರವಾಗಿ ಖಂಡಿಸ್ತೀವಿ. ಯಾಕೆಂದರೆ ಇಲ್ಲಿ ಹಳ್ಳಿಗಟ್ಟು ಹಳ್ಳಿ, ಈ ಮಳೆಗಾಲದಲ್ಲೆಲ್ಲ ಆ ಕಡೆ ಈ ಕಡೆ ಅಂತೇಳಿ ಇದು ಮಾಡುವಂಥ ಮಕ್ಕಳುಗಳೇ ಜಾಸ್ತಿ ಇರೋದ್ರಿಂದಾಗಿ, ಕೊಡಗಿನಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಸ್ಥಳ ಕೊಡಗಿನಲ್ಲಿ. ಆದ್ದರಿಂದಾಗಿ ಮಕ್ಕಳುಗಳು ಇಲ್ಲಿ ಒಂದು ಒಳ್ಳೆ, ಈಗ ಏನು ವಿಶ್ವವಿದ್ಯಾಲಯ ಇತ್ತು, ತುಂಬ ಮಕ್ಕಳು ಇಲ್ಲಿ ಉತ್ತಮವಾಗಿ ಒಳ್ಳೆ ಫಲಿತಾಂಶವನ್ನು ಪಟ್ಟು ಒಳ್ಳೆ ಚೆನ್ನಾಗಿ ಇದು ಮಾಡಿದ್ದಾರೆ. ಅಂಥದ್ದನ್ನು ಮುಚ್ಚುವಂಥಕ್ಕೆ ಬಂದಿದ್ದಾರೆ. ಈಗ ಇದನ್ನು ಮುಚ್ಚಿದರೆ ಹೆಚ್ಚು ಕಮ್ಮಿ 150 ಕಿಲೋಮೀಟ್ರು ಮೈಸೂರಿಗೆ ಹೋಗಬೇಕಾಗುತ್ತೆ. ಅದೆಲ್ಲ ನಮಗೆ ಇದು ಕೊಡಗಿನಲ್ಲಿ ವಿಶ್ವವಿದ್ಯಾಲಯ ಅಂತ, ಅದು ಕೊಡಗು ವಿಶ್ವವಿದ್ಯಾಲಯ ಅಂತೇಳಿ ಹೆಚ್ಚಿನ ಹೆಮ್ಮೆ ಅಂತ ಇರುವಂಥದ್ದು. ಇಂಥದ್ರಲ್ಲಿ ಇದನ್ನು ಮುಚ್ಚಿ ಏನು ಮಾಡಬೇಕು ಅಂತ ಇದ್ದೀರಾ ನಮಗೆ ಗೊತ್ತಿಲ್ಲ. ಈ ಸುಮ್ಮನೆ ಬಿಟ್ಟಿ ಭಾಗ್ಯಗಳನ್ನೆಲ್ಲ ಕೊಟ್ಟು ಅದನ್ನೆಲ್ಲ ಬಂದ್ ಮಾಡಿ ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಹಾಸ್ಪಿಟ್ಲ್ಗಳಿಗೆ ಈ ಥರದ್ದು ಏನಾರು ಕೊಟ್ಟರೆ ನಮಗೆ ಉತ್ತಮ ಆಗುತ್ತೆ. ಈ ವಿಶ್ವವಿದ್ಯಾಲಯನ ಮುಚ್ಚಿಬಿಟ್ಟು ಏನು ಮಾಡಬೇಕು ಅಂತ ಇದ್ದೀರಾ? ಇಲ್ಲಿ ಎಷ್ಟೋ ಮಕ್ಕಳುಗಳು ಒಳ್ಳೊಳ್ಳೆ ವಿದ್ಯಾಭ್ಯಾಸದಿಂದ ಹೆಚ್ಚಿನ ಅನುಕೂಲಗಳನ್ನು ಮಾಡ್ಕೊಂಡಿದ್ದಾರೆ. ಈಗ ನಿಮ್ಮಿಂದ ಅನಾನುಕೂಲ ಆಗುವಂಥದ್ದಿದೆ. ಈ ಥರ ಏನಾರು ಆದರೆ ಮುಂದಿನ ದಿನದಲ್ಲಿ ಕರ್ನಾಟಕ ರಕ್ಷಣೆಯಿಂದ ಕೊಡಗು ಜಿಲ್ಲೆಯಿಂದ ಎಲ್ಲ ಕಾರ್ಯಕರ್ತರು ಸೇರಿ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಕೆಳವರ್ಗದ ವಿದ್ಯಾರ್ಥಿಗಳು ಅವಲಂಬಿಸಿರುವ ಕೊಡಗು ವಿವಿ ಎಲ್ಲ ಸಂಯೋಜಿತ ಕಾಲೇಜುಗಳ ಸಂಯೋಜನೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿಕೊಂಡು ಬಂದಿದ್ದು, ಸ್ನಾತಕೋತ್ತರ ಪದವಿ, ಬಿಎಡ್ಗಳಿಗೆ ಪ್ರವೇಶ ಪ್ರಕ್ರಿಯೆ ಹಾಗೂ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ನಡೆಸಿ ಒಂದು ವಾರದೊಳಗೆ ಫಲಿತಾಂಶವನ್ನು ಪ್ರಕಟಿಸಿದ ರಾಜ್ಯದ ಏಕೈಕ ವಿಶ್ವವಿದ್ಯಾಲಯ ಎಂಬ ಕೀರ್ತಿಗೂ ಭಾಜನವಾಗಿದೆ. ಆಡಳಿತ ಸೌಧ, ಕೊಠಡಿಗಳ ಸಂಕೀರ್ಣ, ಅತ್ಯಾಧುನಿಕ ಪ್ರಯೋಗಾಲಯ, ಕಂಪ್ಯೂಟರ್ ಸೆಂಟರ್, ವಿದ್ಯಾರ್ಥಿ ನಿಲಯಗಳು, ಅತಿಥಿ ಗೃಹ ಇತ್ಯಾದಿ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಸರ್ಕಾರದ ಯಾವುದೇ ರೀತಿಯ ಅನುದಾನ ಪಡೆಯದೆ ಆಂತರಿಕ ಸಂಪನ್ಮೂಲ ಕ್ರೋಢೀಕರಿಸಿ ಸಿಬ್ಬಂದಿಗಳಿಗೆ ವೇತನ ನೀಡುತ್ತಿದೆ.
ನಿನ್ನೆ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದ್ದು ಉಪಸಮಿತಿ ಏನಿದೆ, ಅದು ಸಭೆ ಸೇರಿ ಈ ಕೊಡಗು ಸೇರಿದಂತೆ ಒಂಬತ್ತು ಹೊಸ ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಬೇಕು ಅಂತೇಳಿ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ ಅಂತೇಳಿ ವರದಿಗಳನ್ನ ನೋಡಿದ್ವಿ. ಒಂದು ಬೀದರ್ ಒಂದು ಬಿಟ್ಟು, ಬೀದರ್ ಕೂಡ ಈ ಒಂಬತ್ತರ ಜೊತೆಯಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದಂಥ ಹೊಸ ವಿಶ್ವವಿದ್ಯಾನಿಲಯ. ಆ ಬೀದರ್ನ ಹೊರತುಪಡಿಸಿ ಉಳಿದವನ್ನು ಮುಚ್ಚಬೇಕು ಅಂತೇಳಿ ನಿರ್ಧಾರ ತಗೊಂಡಿದ್ದಾರೆ ಅಥವಾ ಶಿಫಾರಸು ಮಾಡೋಕ್ಕೆ ಮುಂದಾಗಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಮತ್ತು ಅದಕ್ಕೆ ಸಂಬಂಧಪಟ್ಟದ ವರದಿಗಳು ಕೂಡ ಓಡಾಡ್ತಾ ಇದ್ದಾವೆ. ಏನಾಗಿದೆ ಅಂತ ಹೇಳಿದರೆ, ಕೊಡಗು ಒಂದು ವಿಶೇಷವಾದ, ವಿಶಿಷ್ಟವಾದ ಭೌಗೋಳಿಕ ಹಿನ್ನೆಲೆ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿರುವಂಥ ಒಂದು ಜಿಲ್ಲೆ. ಈಗ ನಮಗೆ ಒಂದು ವಿಶ್ವವಿದ್ಯಾನಿಲಯ ಅನಿವಾರ್ಯವಾಗಿ ಬೇಕಾಗಿತ್ತು. ಒಂದಷ್ಟು ಒಂದು ಏಳೆಂಟು ಕಲ್ಚರ್, ಪ್ರತ್ಯೇಕ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರುವಂಥ ಸಮುದಾಯಗಳು ವಾಸ ಮಾಡ್ತಾ ಇರುವಂಥ ಒಂದು ಚಿಕ್ಕದಾದ್ರೂ ಒಂದು ವಿಶಿಷ್ಟವಾದ ಜಿಲ್ಲೆ. ಇಲ್ಲಿ ಅದು ಅವುಗಳ ಅಭಿವೃದ್ಧಿ, ಅವುಗಳ ಸಾಂಸ್ಕೃತಿಕ ಅಧ್ಯಯನ ಇವೆಲ್ಲವನ್ನು ಮಾಡಬೇಕು ಅಂತ, ಇವೆಲ್ಲವನ್ನು ಮುಂದುವರಿಸಬೇಕಾದ್ರೆ, ಅವೆಲ್ಲವನ್ನು ಉಳಿಸ್ಕೊಂಡು ಬರಬೇಕಾದ್ರೆ ಒಂದು ಅನಿವಾರ್ಯವಾಗಿ ನಾವು ಈ ಯೂನಿವರ್ಸಿಟಿನ ಉಳಿಸ್ಕೋಬೇಕಾಗಿತ್ತು. ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ನಾನು ನೋಡಿದ ಮಟ್ಟಿಗೆ ಹಿಂದೆ ಇದ್ದ ಸರ್ಕಾರ ಏನು ವಿಶ್ವವಿದ್ಯಾನಿಲಯಗಳನ್ನ ಕೊನೆಗಳಿಗೆಯಲ್ಲಿ ಘೋಷಣೆಯನ್ನು ಮಾಡಿದರು. ಅಲ್ಲಿ ಅಲೋಕೇಶನ್ಗಳು ಏನು ಬೇಕಾದ ಪ್ರತಿ ವರ್ಷದ ಖರ್ಚು ವೆಚ್ಚಗಳಿಗೆ ಸಂಬಂಧಪಟ್ಟಂಥ ಅಲೋಕೇಶನ್ಗಳನ್ನು ಮಾಡಲಿಲ್ಲ, ಅದನ್ನ ಸರಿಯಾಗಿ ಗುರುತಿಸಲಿಲ್ಲ, ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಲಿಲ್ಲ. ಅದರಿಂದಾಗಿ ಅದು ಸಮಸ್ಯೆಗೆ ಸಿಕ್ಕಾಕೊಂಡಿತ್ತು. ಹೊಸ ಸರ್ಕಾರ ಬಂತು, ಈ ಥರ ಎಲ್ಲ ಗೊಂದಲಗಳಿದ್ದಾವೆ, ಇಲ್ಲಿ ಸಮಸ್ಯೆಗಳಿದ್ದಾವೆ, ಇವೆಲ್ಲ ಸರಿಯಾಗಬೇಕು ಅಂತೇಳಿನೇ ಹೊಸ ಸರ್ಕಾರ ಬಂದಿರೋದು. ಹೊಸ ಸರ್ಕಾರ ಇದನ್ನು ಗುರುತಿಸಿ ಈ ವಿಶ್ವವಿದ್ಯಾನಿಲಯನ ಉಳಿಸ್ಕೊಳ್ಳೋಕ್ಕಾಗಿ ಫಂಡ್ ಅಲೋಕೇಶನ್ನ ಮಾಡಬೇಕಾಗಿತ್ತು, ಅದನ್ನ ಮಾಡಲಿಲ್ಲ. ನಾವು ಪದೇ ಪದೇ ಶಾಸಕರುಗಳ ಹತ್ರ, ಉಸ್ತುವಾರಿ ಸಚಿವರ ಹತ್ರ ಮತ್ತು ಸಂಬಂಧಪಟ್ಟ ಇಲಾಖೆ ಸಚಿವರ ಹತ್ರ ಎಲ್ಲ ಮಾತಾಡಿದ್ವಿ, ನಿರಂತರ ಸಂಪರ್ಕದಲ್ಲಿದ್ವಿ. ಇಲ್ಲ, ಇದನ್ನ ಉಳಿಸ್ಕೊಳ್ಬೇಕು ಉಳಿಸ್ಕೊಳ್ಬೇಕು ಅಂತೇಳಿ ಪದೇ ಪದೇ ಮನವಿಯನ್ನು ಮಾಡಿದ್ವಿ. ಇಲ್ಲಿ ಒಂದು ವ್ಯವಸ್ಥಿತವಾದಂಥ ಒಂದು ತಂಡ, ಪಟ್ಟಭದ್ರರ ತಂಡ, ಅಲ್ಲಿ ಬಹುಶಃ ನಾನು ಅಂದ್ಕೊಳ್ತೀನಿ ಕೊಡಗಿನ ಜನತೆಗೆ ವಿರುದ್ಧವಾಗಿರುವಂಥ ಒಂದು ತಂಡ. ಅಲ್ಲಿ ಅವರು ಇದನ್ನು ಮುಚ್ಚಲೇಬೇಕು ಅಂತೇಳಿ ಪಿತೂರಿಯನ್ನು ಇದು ಪ್ರಾರಂಭವಾದ ಮೊದಲ ದಿನದಿಂದ ಮಾಡ್ಕೊಂಡು ಬಂದಿದ್ದು. ಅದನ್ನು ಈಗ ಬಹುಶಃ 50%, 50ರಷ್ಟು ಅವರು ಯಶಸ್ವಿಯನ್ನು ಕಂಡಿದ್ದಾರೆ. ಆದರೆ ನಾವು ಇದನ್ನು ತೀವ್ರವಾಗಿ ವಿರೋಧಿಸ್ತೀವಿ. ಇದು ಇಲ್ಲ, ಈ ವಿಶ್ವವಿದ್ಯಾನಿಲಯ ಇಲ್ಲಿ ಉಳಿಬೇಕು. ಇಲ್ಲಿ ಇವರು ಕಾರಣಗಳನ್ನ ಬೇರೆ ಬೇರೆ ಕೊಡ್ತಾರೆ. ಒಂದು, ಫ್ಯಾಕಲ್ಟಿಗಳು ಸರಿಯಾಗಿ ಸಿಗ್ತಾ ಇಲ್ಲ. ಫ್ಯಾಕಲ್ಟಿಗಳು ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಸರಿಯಾಗಿ ಪೇಮೆಂಟ್ಗಳು ಕೊಡಲಿಲ್ಲ, ಅದಕ್ಕೆ ಬೇಕಾಗಿದ್ದ ಬಜೆಟ್ಗಳನ್ನ ಅಲೋಕೇಶನ್ ಮಾಡಲಿಲ್ಲ, ನೀವು ಸರಿಯಾಗಿ ಸಂಬಳ ಕೊಡಲಿಲ್ಲ 6 ತಿಂಗಳು 8 ತಿಂಗಳು ಅಂತ ಹೇಳಿದ್ರೆ, ಫ್ಯಾಕಲ್ಟಿಗಳು ಎಲ್ಲಿ ಪಾಠ ಮಾಡ್ತಾರೆ, ಹೆಂಗೆ ಪಾಠ ಮಾಡ್ತಾರೆ? ಅವ್ರು ಹೊಟ್ಟೆ ಹಸ್ಕೊಂಡು ಮಕ್ಕಳನ್ನ ಉಪವಾಸ ಇಟ್ಟು ಮನೆ ಬಾಡಿಗೆ ಕೊಡದೆ, ಅವರು ಓಡಾಡೋ ವೆಹಿಕಲ್ಗೆ ಫ್ಯೂಯಲ್ ಹಾಕದೆ ಅವರು ಪಾಠ ಮಾಡೋಕ್ಕೆ.
2023ರಲ್ಲಿ ಆರಂಭವಾದ ಚಿಕ್ಕಳವಾರದ ಕೊಡಗು ವಿವಿ ಅಧೀನದಲ್ಲಿ ಜಿಲ್ಲೆಯ ಸುಮಾರು 20ಕ್ಕೂ ಹೆಚ್ಚು ಕಾಲೇಜುಗಳು ಕಾರ್ಯಾಚರಿಸುತ್ತಿವೆ. ಯುಜಿಸಿಯಿಂದ ಅಧಿಕೃತ ಮಾನ್ಯತೆ ಪಡೆದ ವಿವಿ ಸುಮಾರು 100 ಎಕರೆ ಜಾಗ ಹೊಂದಿದ್ದು, ಕಾರ್ಯಚಟುವಟಿಕೆಯು ಉತ್ತಮವಾಗಿದೆ. ಕೊಡಗಿನ ಬಹು ವರ್ಷಗಳ ಬೇಡಿಕೆಯಾಗಿರುವ ಕೊಡಗು ವಿವಿಯನ್ನು ಮುಚ್ಚುವುದು ಇಲ್ಲಿನ ಜನತೆಯ ತೀವ್ರ ವಿರೋಧಕ್ಕೂ ಕಾರಣವಾಗಲಿದೆ.